ನಮಸ್ತೆ, TV twenty four news ವಾಹಿನಿಗೆ ಸ್ವಾಗತ. ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ದಾಂಡೇಲಿ ನಗರ ಸಭೆ ವ್ಯಾಪ್ತಿಯ ನಿಜವಾದ ನಿವೇಶನ ರಹಿತ ಬಡವರಿಗೆ ಅನುಕೂಲವಾಗಲಿ ಅಂತ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಸಹಯೋಗದಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿ ಸಾವಿರದ ನೂರು ಮನೆಗಳನ್ನು ಮಂಜೂರು ಮಾಡಿ ಹಲವು ವರ್ಷಗಳು ಕಳೆದಿದೆ. ಅಂದಾಜು ಎಂಟುನೂರ ಐವತ್ತು ಅರ್ಜಿಗಳಿಗೆ ಹಣ ತುಂಬಿಸಿಕೊಂಡಿರುವ ಬಗ್ಗೆ ಮಾಹಿತಿ ಕೂಡ ಇದೆ. ಆದರೆ ಅದ್ಯಾಕೋ ಏನೋ ಗೊತ್ತಾಗ್ತಾ ಇಲ್ಲ. ದಾಂಡೇಲಿ ನಗರಸಭೆ ವ್ಯಾಪ್ತಿಯ ನಿಜವಾದ ಅರ್ಹತೆ ಇರುವ ಬಡ ಅಲೆಮಾರಿ ಕುಟುಂಬಗಳು, ದುಡಿದು ತಿನ್ನುವ ಕುಟುಂಬಗಳು ಇಲ್ಲಿಯವರೆಗೂ ರಸ್ತೆಯ ಹಿಕ್ಕೆಲೆಗಳಲ್ಲಿ ಜೋಪಡಿಯಲ್ಲಿ ಜೀವನ ಮಾಡ್ತಾ ಇರೋದು ನೋಡಿದ್ರೆ ದಾಂಡೇಲಿ ನಗರಸಭೆ ವ್ಯಾಪ್ತಿಯ ನೈಜವಾದ ಅರ್ಹತೆ ಇರುವ ಬಡವರಿಗೆ ಮನೆ ಕೊಡಲು ನಗರಸಭೆ ಆಡಳಿತ ಹಾಗೂ ಅಧಿಕಾರಿಗಳು ವಿಫಲರಾಗಿದ್ದಾರೆ ಎಂಬುದಕ್ಕೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ರವರು ಈ ವರದಿಯನ್ನ ಬಯಲಿಗೆಳೆದು ಉತ್ತರ ಕನ್ನಡ ಜಿಲ್ಲೆಯ ಉಸ್ತುವಾರಿ ಕಾರ್ಯದರ್ಶಿಗಳು ಆದ ಸುಷ್ಮಾ ಗೋಡಬೆಲಿ ಅವರಿಗೆ ಈ ಸಮಸ್ಯೆ ಬಗ್ಗೆ ಗಮನಕ್ಕೆ ತೆಗೆದುಕೊಂಡು ಬಂದು ಬೆಳಕಿಗೆ ಚೆಲ್ಲುವ ಕೆಲಸ ಮಾಡಿದ್ದಾರೆ.
ಅಮ್ಮ, ಈಗ ನಿಮ್ಗೂ ಮನೆ ಸಿಕ್ಕಿಲ್ಲ?
ನಮ್ಗೆ ಸಿಕ್ಕಿಲ್ಲ ರೀ ಸರ್.
ಹೌದಾ?
ಹೌದು ರೀ, ನಾವು ಅರ್ಜಿ ಹಾಕಿದ್ದೇವೆ, ನಮ್ಗೆ ಮನೆ ಸಿಕ್ಕಿಲ್ಲ ರೀ ಸರ್.
ಯಾಕೆ? ಹೌದಾ?
ಹೌದು ರೀ.
ಯಾಕೆ ಮತ್ತೆ ಇಂಥ ನಿಮ್ಮ ನಿಮ್ಗೆಲ್ಲ ಇದ್ರು ಇಲ್ಲ ಅಂದ್ರೂ ಯಾಕೆ ಕೊಟ್ಟಿಲ್ಲ?
ಯಾಕೆ ರೀ, ಏನು ಸರ್ ಅವ್ರಿಗೂ ಗೊತ್ತು ರೀ, ನಮ್ಗೇನು ಗೊತ್ತಿಲ್ಲ.
ಮತ್ತೆ ಯಾರು ಕೊಟ್ಟವ್ರಲ್ಲ ಮನೆ?
ಯಾರು ಕೊಟ್ಟಾರ, ಯಾರು ಇದಾರೆ, ಇದ್ದಾರ್ಗು ಕೊಟ್ಟಾರ, ನಮ್ಗೇನು ಕೊಟ್ಟಿಲ್ಲ ರೀ ಸರ್.
ಇದ್ದವ್ರ್ಗ ಕೊಟ್ಟಾರ, ಇಲ್ಲಿ ಇದ್ದವ್ರಿಗೆ ಎಲ್ಲಿ ಐತ್ರಿ ಮನಿ?
ಹೌದಾ? ನಿಮ್ಮಂಥವ್ರು ಮನೆ ಬೇಕು.
ಬೇಕ್ರಿ.
ತಮ್ಮ ಮಮತಾಜ್ ಬನ್ ಕಂಜರ್ ಬಾಟ ದೇವ್ರು. ನಾವು ಇಲ್ಲೇ ನಾವು ದುಡ್ಯಾಕ ಬರ್ತೇವೆ, ನಮ್ಗೆ ಇಲ್ಲೇ ಜಾಗ ಇಲ್ಲ ಏನಿಲ್ಲ.
ಯಾವ ಊರಮ್ಮ ನಿಮ್ದು?
ನಮ್ಮ ದಾಂಡೇಲಿ ರೀ ಸರ್.
ದಾಂಡೇಲಿ.
ಹೌದು.
ಯಾಕೆ ನಿಮ್ಮ ಮನೆ ಇಲ್ಲ?
ಮನಿ ಇಲ್ಲ ರೀ ನಮ್ಗೆ. ಇಲ್ಲೇ ದುಡ್ಯಾಕ ಬರ್ತೇವೆ, ನಮ್ಗೆ ಏನು ಜಾಗ ಇಲ್ಲ, ಜಮೀನ್ ಇಲ್ಲ, ಇಲ್ಲಿ ನಮ್ಗೆ ಇರ್ಲಿಕ್ಕೆ ಕೊಡಂಗಿಲ್ಲ. ಈಗ ನಾಳೆ ನಾಡ್ದು ನಾವು ಇಲ್ಲೇ ತೆಗಿಬೇಕ್ರಿ.
ಹಾ.
ಇಲ್ಲೇ ತೆಗೆದ್ ಕೆಜಿ ತೆಗ್ದಿದ್ರ ನಾವು ನಮ್ಗೆ ಎಲ್ಲೇ ಇಲ್ಲೇ ಜಾಗ ಇರ್ಲಿಕ್ಕಿಲ್ಲ.
ಹಾ.
ನಾವು ಮತ್ತೆ ಚಿಂತಿ ವ್ಯಾಪಾರ ಯಾವ ಎಲ್ಲೇ ಮಾಡಿ ತಿನ್ಬೇಕು ತಿನ್ಬೇಕು, ಎಲ್ಲೇ ನಾವು ಜೀವನ ಮಾಡ್ಬೇಕು ರೀ ಸರ್.
ಹಾ.
ಅದಕ್ಕೆ ರೀ ಸರ್, ನಮ್ಗೆ ಇಲ್ಲೇ ಎಲ್ಲೇ ಸ್ವಲ್ಪ ಸ್ವಲ್ಪ ಜಾಗ ಕೊಟ್ಟಿದ್ರ Karwar ಭಾಗದಾಗಲ್ಲ, ನಿಮ್ಗೆ ಆಭಾರಿ ಇರ್ತೇವ್ರಿ ನಾವು.
ಹಾ. ಅಲ್ಲ, ಈಗ ಸಾವಿರದ ನೂರು ಮನೆ ಕೊಟ್ಟಿದ್ರಲ್ಲ ಅಲ್ಲಿ?
ಸಾವಿರ ನಮ್ದು ಎಲ್ಲಾರ್ಗ ಮನಿ ಕೊಟ್ಟೆ, ನಮ್ಗೆ ಯಾರು ಮನಿ ಕೊಟ್ಟಿಲ್ರಿ.
ಕೊಟ್ಟಿಲ್ಲ, ಬಡವ್ರು ತಲುಪಿಲ್ಲ.
ಇಲ್ರಿ, ಇಲ್ರಿ.
ಮತ್ತೆ ಯಾರಿಗ್ ತಲುಪಿದೆ ಅಲ್ಲಿ?
ಎಲ್ಲ ಇರೋರ್ಗೆ ಕೊಟ್ಟಾರ್ರಿ ಮನೆ,
ಎಲ್ಲಾರ್ಗ ಐತ್ರಿ, ನಮ್ಗೆ ಯಾರು ಕೊಟ್ಟಿಲ್ಲ ಏನಿಲ್ಲ.
ಇರೋರ್ಗೆ ಮನೆ
ಇರೋರ್ಗ ಕೊಟ್ಟಾರ್ರಿ.
ಇರೋರ್ಗೆ ಕೊಟ್ಟಾರ ಮನೆ, ನಮ್ಗೆ ಮನೆ
ಇದ್ರು ಸಹ ಕೊಟ್ಟಿದ್ದಾರೆ,
ಮನಿ ಇರೋರ್ಗ ಕೊಟ್ಟಾಕುಂತ್ರಿ, ನಮ್ಗೆ ಅಂತೆಲ್ಲ ಬಡವ್ರಿಗೆ ಯಾರು ಮನಿ ಕೊಟ್ಟಿಲ್ರಿ.
ಇಲ್ಲ ರೀ.
ಕೊಟ್ಟಿಲ್ಲ.
ಇಲ್ಲ ಇಲ್ಲ.
ಹಾ,
ಇಂಥದಕ್ಕೆಲ್ಲ ಬಳಸ್ಕಲ್ಲ,
ಬರೇ ವೋಟಿಂಗ್ ಮಾತ್ರ ಬಳಸ್ಕೊತಾರೆ.
ಬಳಸ್ಕೋತಾರೆ.
ಓಕೆ.
ಉಳ್ಕಿದೇನೋ ಒಂದು ಕಾರ್ಯಾಚರಣೆ ಇಲ್ಲಿ ಬರ್ತಾರೆ, ತಗೊಂಡ್ ಹೋಗ್ತಾರೆ.
ಮತ್ತೆ ಯಾರಿಗೋಗಿದೆ ಮನೆ? ಮನೆ ಯಾರಿಗೋಗಿದೆ?
ಯಾರಿಗೆ ಹೋಗಿದ್ದೆ ಏನೋ ರೀ, ಅದು ನಮ್ಗೆ ಅಂಜಿಕೆ ಬಂದಿಲ್ಲ.
ಹೌದಾ?
ಮೂರು ಅರ್ಜಿ ಹೋಗಿದೆ ಸಾವಿರ ಮನೆಯಲ್ಲಿ.
ಸಾವಿರದ ನೂರು ಮನೆ ಬಿಡುಗಡೆ ಆಗಿದೆ.
ನಾವು ಮೂರು ಮೂರು ಅರ್ಜಿ ಸರ್, ಮೂರು ಅರ್ಜಿನೂ ಫೇಲ್ ಆಗಿದೆ.
ಹಾ, ಹೌದಾ?
ಒಂದು ಮನೆ ಕೂಡ ಬಂದಿಲ್ಲ.
ಓಕೆ, ಈಗ ಒಟ್ಟಾರೆ ನಿಮ್ಗೆ ಮನೆ ಬೇಕು.
ಮನೆ ಬೇಕು.
ಓಕೆ. ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು, ಮತ್ತೆ ವಸತಿ ಸಚಿವರಾಗಿರ್ತಕ್ಕಂಥ ಜಮೀರ್ ಅಹಮದ್ ಖಾನ್, ಮತ್ತೆ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರೇ, ಮತ್ತೆ ವಿಶೇಷವಾಗಿ ಹಿರಿಯ ರಾಜಕಾರಣಿ ಆಗಿರ್ತಕ್ಕಂಥ ಆರ್ ವಿ ದೇಶಪಾಂಡೆ ಸಾಹೇಬ್ರೆ. ಸರ್, ಈಗ ಇವರು ನನಗೆ ಭೇಟಿಯಾಗಿದ್ದಾರೆ. ವಿಶೇಷವಾಗಿ ಇವರು ದಾಂಡೇಲಿ ನಗರದ ಎಲ್ಲ ನಿವಾಸಿಗಳು, ಅಲೆಮಾರಿ ಸಮುದಾಯಕ್ಕೆ ಸೇರಿದವರು. ಇವ್ರಿಗೆ ಯಾವುದೇ ರೀತಿ ಜಮೀನಿಲ್ಲ, ಯಾವುದೇ ರೀತಿ ಇದಿಲ್ಲ, ದಿನನಿತ್ಯ ದುಡ್ಕೊಂಡು ತಿಂತಕ್ಕಂಥದ್ದು. ವಿಶೇಷವಾಗಿ ಅದು ಹೆಂಗಪ್ಪ ಅಂತಂದ್ರೆ, ಈ ಅಕ್ಕಪಕ್ಕ ಊರುಗಳಲ್ಲಿ ಚಿಂದಿಗಳನ್ನ ಆಯ್ದು ಆ ಒಂದು ವಸ್ತುಗಳನ್ನ ಸಂಗ್ರಹ ಮಾಡಿ, ಅದನ್ನ ಒಂದ್ ಕಡೆ ಸಂಗ್ರಹ ಮಾಡಿ ಆ ಅದನ್ನ ಮಾರಾಟ ಮಾಡಿ ಉಪಜೀವನ ನಡೆಸ್ತಾರೆ. ಎಲ್ಲ ಪಾಪ ನೋಡಿ, ಎಲ್ಲ ಹುಡುಗರು ಇದ್ದಾರೆ, ಪಾಪ ಹೆಣ್ಮಕ್ಳಿದ್ದಾರೆ. ಸ್ವತಂತ್ರ ಬಂದಾಗಿದ್ದನ್ನು ಸಹ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರ್ವರಿಗೂ ಸಮಾನತೆ ಮತ್ತೆ ಸಂವಿಧಾನದಲ್ಲಿ ಎಲ್ಲರಿಗೂ ಸಹ ನಾವು ಅಷ್ಟು ಕೊಟ್ಟಿದೀವಿ, ಇಷ್ಟು ಕೊಟ್ಟಿದೀವಿ ಸವಲತ್ತುಗಳು ಅಂತ ಹೇಳ್ತೀರಾ. ಇವತ್ತು ಸ್ವತಂತ್ರ ಬಂದು ಆಲ್ರೆಡಿ ಎಪ್ಪತ್ತೈದು ವರ್ಷ ಮೂ ಮೀರ್ತು, ಅರ್ಥ ಆಯ್ತಾ? ಆದ್ರೂ ಸಹ ಈಗ ಇಂಥ ವ್ಯವಸ್ಥೆಯಲ್ಲಿ ಅಲೆಮಾರಿ ಸಮುದಾಯಕ್ಕೆ ನಿಜವಾಗೂ ಒಂದು ಕನಿಷ್ಠ ಸವಲತ್ತುಗಳು ಸಿಕ್ಕಿಲ್ಲ ಅನ್ನೋದಕ್ಕೆ ಇವರೇ ಸಾಕ್ಷಿ. ಯಾಕಪ್ಪ ಅಂತಂದ್ರೆ, ನಿಮ್ ರೇಷನ್ ಕಾರ್ಡ್ ಇದೆಯಾ? ರೇಷನ್ ಕಾರ್ಡ್ ಒಂದಿದೆ. ಪಾಪ ಎಂತೆಂಥವ್ರಿಗೂ ನೀವು ವಸತಿ ಕೊಡ್ತೀರಾ, ಎಂತೆಂಥವ್ರಿಗೂ ಅರ್ಹತೆ ಇದ್ರು ಅರ್ಹತೆ ಇಲ್ಲ ಅಂದ್ರೂ ಸಹ ಎರಡು ಮೂರು ಮನೆ ಸ್ಯಾಂಕ್ಷನ್ ಮಾಡ್ತೀರಾ. ಎಲೆಕ್ಷನ್ ಟೈಮಲ್ಲಿ ನಿಮ್ಮ ವೋಟ್ ಬ್ಯಾಂಕ್ಗೋಸ್ಕರ ಇವ್ರನ್ನ ಚೆನ್ನಾಗಿ ಬಳಸ್ಕೊತೀರಾ. ಅದು ಬಿಟ್ರೆ ನಿಜವಾಗೂ ಒಬ್ಬ ತಳಮಟ್ಟದ ಸಮುದಾಯ, ಅಲೆಮಾರಿ ಸಮುದಾಯಕ್ಕೆ ನಿಜವಾಗೂ ನ್ಯಾಯ ದೊರಕಿದ್ಯಾ ಅಂತಕ್ಕಂಥದ್ದು ತುಂಬಾ ಖೇದಕರದ ವಿಷಯ. ಇದಕ್ಕೆ ಸ್ಪಷ್ಟ ಉದಾಹರಣೆ ಇವರು ಪಾಪ, ಆಯ್ತಾ? ಹಾಗಾಗಿ ದಯವಿಟ್ಟು ಈ ವರದಿನ ಮಾತ್ರ ನಾನು ಬಿಡೋದಿಲ್ಲ ಇವ್ರನ್ನ. ದಯವಿಟ್ಟು ಇಂಥವ್ರಿಗೆ, ಬಡವ್ರಿಗೆ, ಪಾಪ ದುಡ್ಕೊಂಡ್ ತಿಂತಕ್ಕಂಥವ್ರಿಗೆ ಮೊದಲು ಸವಲತ್ತುಗಳು ತಲುಪಿಸ್ರಿ ಸ್ವಾಮಿ, ಆಯ್ತಾ? ಪಾಪ ಮನೆ ಇಲ್ಲ ನೋಡಿ, ಎಲ್ಲೋ ನೀರಿನ ವ್ಯವಸ್ಥೆ ಇಲ್ಲ, ಎಲ್ಲೂ ಇಲ್ಲ, ಪಾಪ ದುಡ್ಕೊಂಡು ಇಲ್ಲಿ ಬಂದಿದ್ದಾರೆ. ಕಾರಣ ಅಲ್ಲಿ ಉದ್ಯೋಗ ಇಲ್ಲ, ಆಯ್ತಾ? ಅದಕ್ಕಾಗಿ ಪಾಪ ಬಂದಿದ್ದಾರೆ. ಓಕೆ, ದುಡ್ಕೊಂಡು ತಿಂತಾರೆ ಪಾಪ, ಓಕೆ. ಆದ್ರೆ ಕನಿಷ್ಠ ಇವತ್ತಿಗೂ ಸಹ ಒಂದು ಜೋಪಡಿಗಳಲ್ಲಿ ಬದುಕ್ತಾವ್ರಲ್ಲ, ಅವ್ ಕನಿಷ್ಠ ಅವ್ರಿಗೆ ಒಂದು ಮನೆಯವರು ಮಾಡ್ಕೊ ಕೊಡ್ಬೇಕಲ್ಲ. ನೀವ್ ಯಾರ್ಯಾರಿಗೋ ನಿವೇಶನ ಕೊಡ್ತೀರಾ ವಸತಿ ರಹಿತರಿಗೆ, ಆಯ್ತಾ? ಇವರೆಲ್ಲ ನಿಮ್ಗೆ ಏನ್ ಕಾಣ್ ಕಾಣ್ ಕಾಣಿಸ್ತಾರೆ? ಹಾಗಾಗಿ ಅಲ್ಲಿರ್ತಕ್ಕಂಥ ಚೀಫ್ ಆಫೀಸರ್ಸ್ಗಳು, ದಾಂಡೇಲಿ ನಗರಸಭೆಯವರು, ದಯವಿಟ್ಟು ಇಂಥವ್ರನ್ನ ಸರ್ವೆ ಮಾಡಿ ಸರ್ವೆ ಮಾಡಿ ಇಂಥವ್ರಿಗೆ ದಯವಿಟ್ಟು ಆ ಒಂದು ಸವಲತ್ತು ದೊರಕಿಸ್ಕೊಟ್ರೆ ಖಂಡಿತ ಆ ಒಂದ್ ರೀತಿ ನಿಮ್ಗೆ ಸಾರ್ಥಕತೆ ಆಗುತ್ತೆ ಅಂತಕ್ಕಂಥ ನನ್ನ ಅಭಿಪ್ರಾಯ. ಹಾಗಾಗಿ ಪಾಪ ಭೇಟಿಯಾಗಿದ್ದಾರೆ. ದಯವಿಟ್ಟು ಇದನ್ನ ನಾನು ಇವ್ರದ್ದೆಲ್ಲ ನಾನು ಮಾಹಿತಿ ತಗೊಂಡು ನಿಮ್ಗೆ ಕಳ್ಸ್ಕೊಡ್ತೀನಿ. ದಯವಿಟ್ಟು ಇಂಥವ್ರಿಗೆ ಮನೆ, ಆ ಆ ಜಿ ಪ್ಲಸ್ ಟು ಏನ್ ಸಾವಿರದ ನೂರು ಮನೆ ಸ್ಯಾಂಕ್ಷನ್ ಮಾಡಿದಿರಲ್ಲ ನೀವಲ್ಲಿ ಜಿ ಪ್ಲಸ್ ಟು, ಆ ಮನೆಗಳಲ್ಲಿ ದಯವಿಟ್ಟು ಇಂಥ ಬಡವ್ರು ಕೊಡಿ ಅಂತ ಹೇಳ್ಬಿಟ್ಟು ನಾನು ಮನವಿ ಮಾಡ್ಕೊಳ್ತೀನಿ.
ಮೇಡಮ್, ಈಗ ದಾಂಡೇಲಿಲಿ ದಾಂಡೇಲಿ ನಗರಸಭೆ ವ್ಯಾಪ್ತಿಯಲ್ಲಿ ಕೆಲವು ಅಲೆಮಾರಿ ಜನಾಂಗ ಮತ್ತೆ ದುಡ್ಕೊಂಡು ತಿಂತಕ್ಕಂಥ ಕುಟುಂಬಗಳು, ತುಂಬಾ ಬಡ ಕುಟುಂಬಗಳಿಗೆ ಒಂದು ಸಾವಿರದ ನೂರು ಮನೆಗಳನ್ನ ಸರ್ಕಾರ ಬಿಡುಗಡೆ ಮಾಡಿತ್ತು ಮೇಡಮ್.
ಹಾಂ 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 ಹಾಂ
ಅಂಥದ್ರಲ್ಲಿ ಈಗ ಏನಾಗಿದೆ ಅಂದ್ರೆ, ಅರ್ಹರಿಗೆ ನಿಜವಾಗೂ ಸಿಕ್ಕೇ ಇಲ್ಲ. ಬಡವ್ರಿಗೆ ಮತ್ತೆ ದುಡ್ಕೊಂಡು ತಿಂತಕ್ಕಂಥ ಕುಟುಂಬಗಳಿಗೆ ಮತ್ತೆ ಅಲೆಮಾರಿ ಕುಟುಂಬಗಳಿಗೆ.
ಹಾಂ ಹಾಂ.
ಯಾರ್ಯಾರಿಗೋ ಸಿಗ್ತಾ ಇದೆ. ಆ, ಪಾಪ ಮೊನ್ನೆ ನಾನು Karwar ದಿಂದ ಬರುವಾಗ ಪಾಪ ದಾಂಡೇಲಿಯವರು ಬಂದು ಈ ಚಿಂದಿ ಆಯ್ತಾರಲ್ಲ ಮೇಡಮ್,
ಹಾಂ ಹಾಂ ಹಾಂ.
ಅಂಥವರೆಲ್ಲ ಪಾಪ ಇವತ್ತಿಗೂ ಸಹ ಅವ್ರಿಗೇನು ನಿವೇಶನ ಇಲ್ಲ, ಯಾವ್ದು ಇಲ್ಲ, ಯಾವುದೋ ಒಂದು ಜೋಪಡಿಗಳು ಹಾಕೊಂಡು ಜೀವನ ಮಾಡ್ತಾವ್ರೆ.
ಹ್ಞೂ ಹ್ಞೂ.
ಹಾಗಾಗಿ ಈ ರೀತಿ ಇದ್ದಾಗ ದಯವಿಟ್ಟು ತಾವೊಂದು ಪತ್ರ ಬರೀಬೇಕು ಮೇಡಮ್ ವಸತಿ ಇಲಾಖೆಗೆ ಮತ್ತೆ ಆ- ಆ ಒಂದು ನಗರಸಭೆ ಇದಕ್ಕೆ.
ಹಾಂ.
ದಯವಿಟ್ಟು ಬಡವ್ರಿಗೆ ವಿಶೇಷವಾಗಿ ಆ ಒಂದು ಏನು ಅಲೆಮಾರಿ ಕುಟುಂಬಗಳಿಗೆ ಆ, ಮನೆ ಸಿಗೋ ರೀತಿ ಇದು ಮಾಡ್ಬೇಕು ಮೇಡಮ್ ದಯವಿಟ್ಟು. ಈಗ ಸಾವಿರದ ನೂರು ಮನೆ ಬಿಡುಗಡೆ ಆಗಿದೆ, ಬಟ್ ಅವ್ರಿಗೆ
ಹಾಂ, ಅವ್ರ ಹೆಸರು ಒಂದು ನಾಲ್ಕೈದು ಮಂದಿದು ಯಾರ್ದಾರು ಗೊತ್ತದ ನಿಮ್ಗೆ?
ಮೇಡಮ್?
ಯಾವ್ದಾರು ಹಿಂಗೆ ನಾಲ್ಕೈದು ಮಂದಿದು ಹೆಸರು ಗೊತ್ತದೇನು ನಿಮಗೆ?
ಹಾಂ ಮೇಡಮ್, ನಾಲ್ಕೈದು ಅಲ್ಲ ಮೇಡಮ್, ಟೋಟಲ್ ಒಂದು ಐವತ್ತರಿಂದ ಅರವತ್ತು ಕುಟುಂಬಗಳು ಇದೆ ಮೇಡಮ್.
ಅದೇ ಅದೇ ನೀವು ಅದಕ್ಕೆ ಒಂದು ಸ್ಯಾಂಪಲ್ ಒಂದು ಐದಾರು ಮಂದಿದು ಹೆಸರು ಕಳಿಸ್ರಿ.
ಹಾಂ ಹಾಂ
ಹಾಂ, ಯಾಕಂದರೆ ಈಗ ಏನಾಗಿದೆ, ಎಲ್ಲವೂ ಇದು ಮಾಡಿ ಏನು ಆನ್ಲೈನ್ ಅಪ್ಲಿಕೇಶನ್ನೇ ಇದಾವೆ ಅಂತ ಹೇಳ್ತಾ ಇದ್ದಾರೆ.
ಹಾಂ ಮೇಡಮ್.
ಈಗ ಮ್ಯಾನ್ಯುವಲ್ ತೆಗೆದು ಬಿಟ್ಟಾರೆ ಹೌಸಿಂಗ್ನವರು.
ಹಾಂ ಮೇಡಮ್.
ಹಾಂ, ಅದಕ್ಕೆ ನಾನು ವೆರಿಫೈ ಮಾಡ್ತೀನಿ ಯಾವ ಸ್ಕೀಮ್ನಾಗ ಅದು ಸ್ಕೀಮದ್ದು ಹೆಸರು ಮತ್ತು ಅವರು ಬೆ ನಿಮಗೆ ಗೊತ್ತಿದ್ದವ್ರು ಒಂದು ಐದಾರು ಮಂದಿದು ಬೆನಿಫಿಷರೀಸ್ ಅದ ಹೆಸರು ಕಳಿಸ್ರಿ ನನಗೆ.
ಸರಿ ಮೇಡಮ್, ಅದು ಕಳಿಸ್ತೀನಿ. ದಯವಿಟ್ಟು ಈ ವರದಿನೂ ಹಾಕ್ತೀನಿ ಮೇಡಮ್, ತಮ್ಮ ಅಭಿಪ್ರಾಯ ತಗೊಂಡು ದಯವಿಟ್ಟು ತಾವು ಒಂದ್ಸಲ ಭೇಟಿ ಕೊಡಿ ಮೇಡಮ್ ಪ್ಲೀಸ್, ದಾಂಡೇಲಿ ನಗರಸಭೆಗೆ.
ಹಾಂ ಹಾಂ ಹಾಂ, ಭೇಟಿ ಮಾಡಿ ಮಾಡ್ತೇನೆ ಮಾಡ್ತೇನೆ. ಹಾಂ, Main ಅಂದರೆ ನನಗೆ ನೀವು ಯಾವ್ದಾರ ಇದು ಸ್ಯಾಂಪಲ್ ಅವು ಐದು ಡೀಟೇಲ್ಸ್ ಹಾಕಿರಿ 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 ನಾನು ವೆರಿಫೈ ಮಾಡ್ತೀನಿ ಅದು ಯಾವ ಸ್ಕೀಮ್, ಸ್ಕೀಮದ್ದು ಹೆಸರು
Okay madam, okay. ಡೀಟೇಲ್ಸ್ ಹಾಕ್ತೀನಿ ಮೇಡಮ್, ನಿಮಗೆಲ್ಲ ವಾಟ್ಸಪ್ ಡೀಟೇಲ್ ಹಾಕ್ತೀನಿ. ಓಕೆ ಮೇಡಮ್, ಓಕೆ. ಅದ
ಆಮೇಲೆ ನಾನು ಕೇಳ್ತೀನಿ ಹೆಡ್ ಆಫೀಸಿಗೆ.
ಹಾಂ
ಯಾಕಂದರೆ ನನಗೆ ಮೊನ್ನೆ ಅವರು ಯಾವ್ದು ಲಾಸ್ಟ್ ಡಿಪಾರ್ಟ್ಮೆಂಟ್ ನಂದು ಇವ್ಯಾಲ್ಯೂಯೇಷನ್ ಮಾಡ್ತಾ ಇದೆಯಲ್ಲ, ಹೌಸಿಂಗ್ ಇವ್ಯಾಲ್ಯೂಯೇಷನ್ ಮಾಡೋ ಮುಂದೆ ಹೇಳಿದ್ರು ಈಗ ಹಂಡ್ರೆಡ್ ಪರ್ಸೆಂಟ್ ಆನ್ಲೈನ್ ಇದೆ, ಈಗ ಬೇರೆಯವ್ರು ಯಾರೂ ಇಂಟರ್ಫಿಯರ್ ಮಾಡೋಕ್ಕಾಗಲ್ಲ, ಅದು ಆನ್ಲೈನೇ ಅವರು ಕ ಫಾರ್ಮ್ ತುಂಬಬೇಕಂತ ಏನೋ ಹೇಳಿದರು ನನಗೆ.
ಹಾಂ ಮೇಡಮ್. ಹಾಂ ಹಾಂ
ಈ ಬಸವ ಆವಾಸ್ ಯೋಜನೆ, ಆಮೇಲೆ ಅಟಲ್ ಬಿಹಾರಿ ವಾಜಪೇಯಿ ಆವಾಸ್ ಯೋಜನೆ ಎಲ್ಲ ಈಗ ಆನ್ಲೈನ್ ಇದೆ ಅಂದರು.
ಹಾಂ ಮೇಡಮ್. ಹಾಂ ಮೇಡಮ್. ಹಾಂ ಮೇಡಮ್.
ಅದಕ್ಕೆ ನೀವು ನನಗೆ ಸ್ಯಾಂಪಲ್ ಕಳಿಸಿದ್ರೆ ಗೊತ್ತಾಗ್ಬಿಡ್ತದೆ. ಹಾಂ,
ಎಸ್ ಮೇಡಮ್, ಕಳಿಸ್ತೀನಿ ಮೇಡಮ್ ದಯವಿಟ್ಟು.
ಕಳಿಸಿ.
ಗೊತ್ತಾಯ್ತಲ್ಲ ವೀಕ್ಷಕರೇ, ವಿಶೇಷವಾಗಿ ಈಗ ನಾನ್ ಕೇಳೋದು, ಪಾಪ ನೋಡಿ ಎಂತೆಂತವ್ರಿಗೋ ನೀವು ಮನೆ ಕೊಡ್ತಿರ್ಲ, ಆಯ್ತಾ? ಆ ಏನ್ರಿ ಇವಾಗಂತೂ ಕಮಿಷನರ್ ಇವಾಗ ಬಂದವ್ರು ಬಿಡಿ, ಹಳೆ ಕಮಿಷನರ್ ಏನ್ ಮಾಡಿದ್ರು ಆ ಜನಪ್ರತಿನಿಧಿಗಳು, ವಿಶೇಷವಾಗಿ ಆ ಕಾರ್ಪೊರೇಟ್ರು, ಆ ದಾಂಡೇಲಿ ಕಾರ್ಪೊರೇಟರ್ಗಳೇ, ನಿಮ್ಗೆ ಏನಾದ್ರು ಇದಿದ್ಯಾ ನೋಡಿ, ಎಲ್ರಿ ಕೊಟ್ಟಿದ್ದೀರಾ ನೀವು ಬಡವ್ರಿಗೆ? ಆಯ್ತಾ, ಬಡವ್ರಿಗೆ ಎಲ್ಲಿ ಕೊಟ್ಟಿದ್ದೀರಾ ನೀವು? ಬರೇ ಆ ಅರ್ಹತೆ ಇದ್ದವ್ರಿಗೆ ಮನೆ, ಅರ್ಹತೆ ಇದ್ದವ್ರಿಗೆ ಮನೆ ಕೊಡೋದ್ ಬಿಟ್ಟು ಅರ್ಹತೆ ಇಲ್ದಿದ್ದವ್ರಿಗೆ, ಎರಡು ಮನೆ ಇರೋರ್ಗೆ, ಮನೆ ಇರೋರ್ಗೆ ಕೊಟ್ಟಿದ್ದೀರಂತಲ್ಲ. ಪಾಪ ನೋಡಿ ಎಲ್ರಿ ಬಡವ್ರಿಗೆ ಎಲ್ರಿ ಇದೆ ನ್ಯಾಯ? ವಿಶೇಷವಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಿಜವಾಗ್ಲೂ ತಳಮಟ್ಟದವ್ರನ್ನ ಮೇಲೆತ್ಬೇಕಂತ ಕೆಲಸ ಮಾಡ್ಬೇಕು. ಆದ್ರೆ ನೋಡಿ ಬಡವ್ರು ಬಡವರಾಗೇ ಇದಾರೆ, ಮನೆ ಇಲ್ದಿದ್ದವ್ರು ಮನೆಯಾಗೆ ಇದಾರೆ, ಅರ್ಥ ಆಯ್ತಾ? ನೋಡಿ ಜೋಪಡಿಗಳು ಹಾಕೊಂಡು ಜೀವನ ಮಾಡ್ತಾವ್ರೆ. ದಯವಿಟ್ಟು ಈ ವ್ಯವಸ್ಥೆ ಹೋಗ್ಬೇಕು. ಇದನ್ನ ನಾನ್ ಮಾತ್ರ ಸುಮ್ಮನೆ ಬಿಡಲ್ಲ, ಈ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಸಚಿವರು ಗಮನಕ್ಕೆ ತಗೋಬತ್ತೀನಿ. ದಯವಿಟ್ಟು ಇಲ್ಲಿರ್ತಕ್ಕಂಥ ಯಾರು ಬಡವರು ಇದಾರೋ, ಯಾರು ನಿಜವಾದ ಅರ್ಹತೆ ಇದೆ ಅವ್ರಿಗೆ ಮನೆಗಳು ಕೊಡಬೇಕು ಅಂತ ಹೇಳ್ಬಿಟ್ಟು ಈ ವರದಿನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, thank you. Basavaraj.
ಇನ್ನಾದ್ರೂ ಉಳಿದ ಮನೆಗಳು ನೈಜ ಬಡವರಿಗೆ ಸಿಗುತ್ತಾ ಕಾದು ನೋಡಬೇಕಾಗಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.